ಹುಟ್ಟಿರುವಂತ ಇಬ್ಬರು ಅಣ್ಣತಮ್ಮರು
ಹೌದ್. ಹೌದು.
ಒಂದೇ ಅಂಗಳದಾಗ ಆಟ ಆಡಿ ಒಂದೇ ಗಂಗಳದಾಗ ಊಟ ತಿಂದು
ಊಟ ಮಾಡಿ
ಅಣ್ಣನಂಗಿ ತಮ್ಮ, ತಮ್ಮನಂಗಿ ಅಣ್ಣ ಹಾಕೊಂಡು ಇದ್ದೂರ ಕನ್ನಡ ಸಾಲಿ ಒಳಗ ಒಂದೇ ಪಾಟಿ ಕೈ ಚೀಲ ಹಾಕೊಂಡು ಎರಡು ಒಳಗ ನೋಟ್ಬುಕ್ ಹಾಕೊಂಡು ಒಂದೇ ಸಾಲಿ ಒಳಗ ಇದ್ದೂರೊಳಗ ಹೋಗ್ತಿದ್ರು.
ಹೌದ್. ಹೌದು. ಹಾ. ಹೌದು.
ಆ ಹೋಗುವಂತ ಸಂದರ್ಭದೊಳಗ ತಾಯಿ ತಂದೆಗೆ ಬಡತನ ಪರಿಸ್ಥಿತಿ ಬಹಳ.
ಹೌದು.
ನಾ ಕೂಲಿ ನಾಲಿ ಮಾಡಿದ್ರು ನನ್ನ ಮಕ್ಕಳು ಸಾಲಿ ಕಲೀಲಿ ಅಂತ ಹೇಳಿ ತಿಳ್ಕೊಂಡು
ತಿಳ್ಕೊಂಡು ಏನ್ ಮಾಡಿದ್ರು ತಾಯಿ ತಂದಿ?
ಮತ್ತೊಬ್ಬರು ಹೊಲಕ್ಕೆ ಹೋಗಿ ಕೂಲಿ ಮಾಡ್ತಿದ್ರು. ತಾಯಿ ತಂದಿ ಮಕ್ಕಳಿಗೆ ಸಾಲಿ ಕಲಿಸ್ತಿದ್ರು.
ಹೌದು.
ಹಿಂಗೆ ದಿನಾಲು ಸಾಕೋತ ಬತ್ತು.
ಹೌದ್.
ಸಾಗಿ ಬಂದ ಸಂದರ್ಭದೊಳಗ ತಾಯಿ ತಂದಿ ರೊಟ್ಟಿ ಮ್ಯಾಲ ದುಡಿದು ಹೊಲ ಗಳಿಸಿದ್ರು, ಮನಿ ಗಳಿಸಿದ್ರು.
ಹಾ.
ಮಕ್ಕಳು ವಯಸ್ಸಕ್ಕೆ ಬಂದ್ರು, ಮಕ್ಕಳು ಪ್ರಾಯಕ್ಕೆ ಬಂದ್ರು.
ಹೌದ್.
ಮಕ್ಕಳು ವಯಸ್ಸಕ್ಕೆ ಬಂದ ಬಳಕ ಮಂದಿ ಮಕ್ಕಳಿಗೆ ಹೇಳ್ತಾರ.
ಯಾರಿಗೆ ಹೇಳ್ತಾರ ಮಂದಿ ಮಕ್ಕಳಿಗೆ ಏನತ್ತ?
ಏನಂತ ಹೇಳ್ತಾರ?
ಏನಂತ ಹೇಳಿದ್ರು?
ನನ್ನ ಮಕ್ಕಳು ವಯಸ್ಸಕ್ಕೆ ಬಂದಾರ,
ಅದು ನನ್ನ ಮಕ್ಕಳು ವಯಸ್ಸಕ್ಕೆ ಬಂದಾರ,
ನನಗ ಮನಿಗೆ ತಕ್ಕಂತೆ ನನ್ನ ಸಸಿಗೆ ಹುಡುಕಿ ಕೊಡ್ರಿ, ನನಗೊಂದು ಒಳ್ಳೆ ವರ ಹುಡುಕಿ ಕೊಡ್ರಿ, ಒಳ್ಳೆ ಕನ್ಯೆ ತೆಗೆದು ಕೊಡ್ರಿ, ನನ್ನ ಮಕ್ಕಳಿಗೆ ಮದ್ವೆ ಮಾಡ್ಬೇಕಾಗ್ಯದ ಅಂತ ಹೇಳಿ ಓಣ್ಯಾಗೆ ನನ್ನ ತಮ್ಮರಿಗೆ ಮಂದಿ ಮಕ್ಕಳಿಗೆ ಬಂದು ಬಳಗಿಗೆ ಫೋನ್ ಮಾಡಿ ತಾಯಿ ತಂದಿ ಒಳ್ಳೆಯವರ ಹುಡುಕಿ
ಹೌದ್. ಹೇಳಿ. ಅದು ಗುರು ಹಿರಿಯರಿಗೆ ಎಲ್ಲರಿಗೆ ಹೇಳ್ತಾರ.
ಇಬ್ಬರಿಗೆ ಮಕ್ಕಳಿಗೆ ಎರಡು ಹೆಣ್ಣು ತೆಗೆದು ಗಟ್ಟಿ ಮಾಡಿ ಲಗ್ನ ಡೇಟ್ ಫಿಕ್ಸ್ ಮಾಡಿ ಊರಿಗೆ ಊಟ ಹಾಕಿ ಮನೆ ಮುಂದೆ ಛತ್ರ ಹಾಕಿ ಅಕ್ಕ ತಂಗಿಯರಿಗೆ ರೇಷ್ಮೆ ಸೀರೆ ತಂದು ಮಾವುಗಳಿಗೆ ಬಂಗಾರ ಹಾಕಿ ಅದ್ದೂರಿಯಿಂದ ಮಕ್ಕಳ ಲಗ್ನ ಮಾಡ್ತಾರ.
ಹೌದ್. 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 ಹಾಕಿ
ಊರಿಗೆ ಊಟ ಹಾಕಿ ಅಕ್ಷತೆ ಹಾಕ್ತಾರ.
ಹೌದ್ ಹೌದ್.
ಈಗ ಹೊಸದಾಗೆ ಬಂದದ ತಮ್ಮ.
ಏನ್ ಬಂದದಿವ?
ಲಗ್ನ ಆದ ಬಳಕ ಮನಿಗೆ ನಿನ್ನ ಹೆಂಡತಿ ಬರಾಕಾರ ನೀ ಏನ್ ಮಾಡಕತ್ತಿದಿ?
ನಾವ್ ಹಂಗ ಹಳಿ ಕಾಲದಂಗ ಬಂದಿಲ್ರಿವ.
ನೀ ಹೆಂಗ್ ಮಾಡ್ಲತ್ತಿದ್ಯಾ?
ಡಿಜೆ ಹಚ್ಚಿ ಡ್ಯಾನ್ಸ್ ಹೊಡ್ಕೋತ ಬಂದಿವ್ ನಾವು ಮನಿಗೆ.
ಡಿಜೆ ಹಚ್ಚಿ
ಡ್ಯಾನ್ಸ್ ಹೊಡ್ಕೋತ ಕರ್ಕೊಂಡ್ ಬಂದಿವು.
ಡ್ಯಾನ್ಸ್ ಹೊಡೆದು ಹೆಂಡತಿನ ಕರ್ಕೊಂಡು ತಂದಿ.
ಹೌದು.
ಹೆಂಡತಿ ಮನಿಗೆ ಬಂದು ಸೇರುವದ್ದು ಮನಿ ಒಳಗ ಬಲಗಾಲ ಹಾಕಿದಳು.
ಹ. ಹೌದ್.
ಮುಪ್ಪಾನ ಮುದುಕಿ ತಾಯಿ ತಂದಿಗೆ ಹೊಲದೊಳಗಿಟ್ಟಿ ಎರಡಂತಸ್ ಬಿಲ್ಡಿಂಗ್ ಒಳಗ ತಂದು ಮಡದಿನ ಇಟ್ಟಿ.
ಹೌದ್. ಹೌದ್.
ಹಿಂಗೆ ದಿನಲು ಸಾಗಿ ಬತ್ತು.
ಹೌದು.
ಒಂದನ್ನು ಒಂದು ದಿವಸದೊಳಗ ದುಡಿತಿದ್ರು ಅಣ್ಣ ತಮ್ಮರು.
ಹಾ ಹಾ.
ಅಣ್ಣ ತಮ್ಮನ ಒಳಗ ಭೇದ ಭಾವ ಬರ್ಲಿಲ್ಲ.
ಮತ್ತೆ ಯಾರು ಬರ್ಲಿ ಬರ್ತವ?
ಅಣ್ಣನ ಹೆಂಡತಿ ನಡ್ಬರ್ಕ ತಮ್ಮನ ಹೆಂಡತಿ ಮನಸ್ಸಿನೊಳಗ ಭೇದ ಹುಟ್ಟಿತು.
ಹೌದ್ ಹೌದ್.
ಅಣ್ಣನಂತ ತಮ್ಮನ ಹಾಲಿನಂತ ಮನಸ್ಸನಾಗ ಈಸ ಹೂಡ್ಲಕ್ಕ ತಯಾರಾಯ್ತು.
ಹೌದ್.
ಅಣ್ಣ ಹೊಲದಿಂದ ದುಡ್ಕೊಂಡು ಮನೆಗೆ ಬಂದ ಮಡದಿ ಬಾಕಲು ಹೊರಗ ಕೂತಿದ್ಳು.
ಹಾ ಹಾ ಅವಾಗ
ಮಡದಿನ ಕೇಳ್ತಾನ, ಯಾಕ ಮೂರು ಸಂಜೆ ಮಾಡಿ ಕೂಡ್ಯಾದ ಹೊಸ್ತಲ ಹೊರಗ ಕೂತಿದಿ?
ಏನತ್ತ? ಹೌದ್
ದೇವರಿಗೆ ದೀಪ ಹಚ್ಚಿ ಒಳಗ ನಡಿ, ಮೂರು ಸಂಜೆ ಮಾಡಿ ಕೂಡ್ಯಾದ ದೇವರಿಗೆ ದೀಪ ಹಚ್ಚತ್ ಹೇಳಿ ಮಡದಿನ ಮಾಯಾದಿಂದ ಗಂಡ ಹೇಳ್ತಾನ.
ಹೌದ್ ಹೌದ್. ಅವಾಗ
ಅವಾಗ ಅಣ್ಣನ ಹೇಳ್ತಿ ಅಣ್ಣಗೆ ಹೇಳ್ತಾಳ,
ಏನತ್ತ ಹೇಳ್ತಾಳ ಮಾತ?
ಈ ದಿನ ಏನ ಸಂಸಾರ ಆಯ್ತೋ ನನಗೂ ಗೊತ್ತಿಲ್ಲ, ಇನ್ನು ಮುಂದೆ ನಿಮ್ಮ ತಮ್ಮನ ಹೆಂಡತಿ ಕೂಡ ತಮ್ಮನ ಕೂಡ ಕೂಡಿ ಸಂಸಾರ ಮಾಡೋದು ನನಗಾಗಂಗಿಲ್ಲ, ಬ್ಯಾರಿ ಮಾಡಿ ಕೊಡ್ತೀನಿ ನನಗ ತಂದ್ರ ನಾ ಹೊಸ್ತಲು ಒಳಗ ಬರ್ತೀನಿ, ಇಲ್ಲಿಕಂದ್ರೆ ಇಲ್ಲೇ ಕುಂದಿರ್ತೀನಿ ಅಂತ ಹೇಳಿ.
ಹಾ, ಇನ್ನು ಮುಂದ ಹೌದ್. ಹಾ ಹಾ ಅಣ್ಣನ ಹೆಂಡತಿ ಅಣ್ಣಗ ಕಿವಿ ತುಂಬುದಿಲ್ಲವ.
ಅವಾಗ ತಮ್ಮ ಹೊಲದಿಂದ ಬಂದ ದಣದು ಎತ್ತು ಕಟ್ಟಿ ಮನಿ ಒಳಗ ಹೋದ ಹೊಸ್ತಲ ಮೇಲೆ ಹೆಂಡತಿ ತಲೆ ಕಟ್ಕೊಂಡು ಮನ್ಕೊಂಡಿದ್ದಳು ತಮ್ಮನ ಹೆಂಡತಿ.
ಹೌದ್ ಹೌದ್ ಹೌದ್. ಅವಾಗ
ಅವಾಗ ಕಾಲ ಮಾರಿ ತಕ್ಕೊಂಡು ಗಂಡ ಒಳಗ ಮನಿ ಒಳಗ ಹೋತಾನ.
ಹಾ
ಹೆಂಡತಿ ಕಾಟದ ಮೇಲೆ ಮನ್ಕೊಂಡುದು ನೋಡಿ ತಮ್ಮ ಗಾಬರಿ ಆಗಿ ಗಾಬರಿ ಕೇಳ್ತಾನ ಮಡದಿನ,
ಏನಾಗದ ಏನಾಗದ?
ಯಾಕೆ ಹಿಂಗ ಮನ್ಕೊಂಡಿದಿ, ನಿನಗ ಆರಾಮ ಅದೇನ ಇಲ್ಲ ಅಂತ ಹೇಳಿ ಗದ್ದ ತುಟಿ ಹಿಡಿದು ಮಡದಿನ ಮಾಯ ಮಾಡ್ತಾನ.
ಅವಾಗ ಏನ್ ಹೇಳ್ತಾಳ ಹೆಂಡತಿ?
ಅವಾಗ ಗಂಡಗೆ ಹೇಳ್ತಾಳ, ನನಗೇನೂ ಆಗಿಲ್ಲ, ನನಗ ಆರಾಮ ತಪ್ಪಿಲ್ಲ, ಇವತ್ತು ನನಗ ನಿಮ್ಮ ಅಣ್ಣನ ಕೂಡ ನಿಮ್ಮ ಅಣ್ಣನ ಹೆಂಡತಿ ಕೂಡ ಮನಿ ಬ್ಯಾರೆ ಮಾಡಿ ಕುಡ್ಲಿಕ್ಕಪ್ಪ ಅಂತಂದ್ರ ನಾನ್ ನನ್ನ ತವ್ರ ಮನಿಗ್ ಹೋತೀನಿ ಅಂತ ಹೇಳಿ ತಮ್ಮನ ಹೆಂಡತಿ ತಮ್ಮಗ್ ಹೇಳ್ತಾಳ.
ಏನತ್ತ ಹೇಳಿದಳು? ಹಾ ಹೌದ್ ಹೌದ್ ಹೌದು ಹೇಳ್ತಾಳ ಮಾತ.
ಇಬ್ಬರು ಹೆಂಡ್ರ ಮಾತು ಕೇಳಿ ರೋಡಿಗೆ ಬರ್ತಾರ.
ಹಾ
ರೋಡಿಗೆ ಬಂದು ಕೊಡ್ಲಿ ಬಡಿಗೆ ತಗೊಂಡು ಜಗಳ ಆಡಂತ ಸಂದರ್ಭದೊಳಗ ಹಾದಿ ಮೇಲೆ ಹಾಯ್ದು ಹೊಂಟಿರುವಂತ ಓಣ್ಯಾಗಿನ ಕಾಕ ಬಾಬಾಗಳು ತಮ್ಮಗಳಿಗೆ ಮಾತು ಹೇಳ್ತಾರ, ಏ ತಮ್ಮ, ಬಡತನ ಪರಿಸ್ಥಿತಿ ಬಹಳ ಇತ್ತು ನಿಮ್ಮ ತಾಯಿ ತಂದಿಗೆ,
ಏನಾಯ್ತು? ಏನತ್ತ? ಕಂಡಾಪಟ್ಟಿ ಹೈರಾಣ ಆಗಿ ನಿಮ್ಮ ಸಾಲಿ ಕಲ್ಸ್ಯಾರ ತಮ್ಗಳ್ರ.
ಮತ್ತೊಬ್ಬರು ಹೊಲಕ್ಕ ಕೂಲಿಗೆ ಹೋಗಿ ಗಂಜಿ ಕುಡಿದು ಹೊಟ್ಟಿ ಸಾಗಿಸಿ ನೀರು ಕುಡಿದು ಹೊಟ್ಟಿ ತುಂಬಿಸಿ ಮತ್ತೊಬ್ರು ಹೊಲದಾಗ ಕೂಲಿ ಮಾಡಿ ನಿನಗ ಸಾಲಿ ಕಲ್ಸ್ಯಾರ, ಒಳ್ಳೆ ವರ ತೆಗೆದು ನಿಮಗ ಲಗ್ನ ಮಾಡ್ಯಾರ, ಹಿಂಗ ಜಗಳ ಮಾಡಬೇಡ್ರಿ ತಮ್ಮ, ಚಂದಾಗಿ ಬಾಳೆ ಮಾಡ್ಕೊಂಡ್ ತಿನ್ರಿ ಅಂತ ಹೇಳಿ ಓಣ್ಯಾಗಿನ ಕಾಕ ಬಾಬಾಗಳು ಹೇಳಕತ್ರ ಮಾತು ಕೇಳಿಲ್ಲ.
ಹೌದ್. ಹಾ ಆಡಿನ ಮೇಲೆ ಹಂಗ ಇಬ್ರೇ ಅದಿರಪ್ಪ, ಜಗಳಾಡ್ಬ್ಯಾಡ್ರಿ ಅಂತ ಹೇಳ್ದಾಕ್ರಿ ಏನ್ ಮಾಡ್ತಾರೆ ಇವ್ರು?
ಅವಾಗ ಕೊಡ್ಲಿ ಬಡಗಿ ತಗೊಂಡು ಜಗಳ ನಿತ್ತು, ದೊಡ್ಡ ವಿದ್ದಕ್ ಬಂದು ನಿತ್ತು. ತಾಯಿ ತಂದಿಗೆ ಹೊಲದಿಂದ ಓಣ್ಯಾಗಿನ ಅಣ್ಣ ತಮ್ಮರು ಕರೆಸ್ತಾರ.
ಕರ್ಸದ ಬಳಕ ಏನಾಯ್ತು?
ಮುಪ್ಪಾನ ಮುದುಕಿ ತಾಯಿ ತಂದಿ ಹಂಬಲಿಸಿ ಮಕ್ಕಳು ಜಗಳ ಹೇಳತ್ತಾರ ಅಂದ್ರ ತಾಯಿ ತಂದಿ ಕಳ್ಳು ಬಹಳ ಕೆಟ್ಟ.
ಹೌದು.
ಓಡಿ ಓಡಿ ಬಂದ್ರು, ಮಕ್ಕಳು ಮಾರಿ ನೋಡಿದ್ರು ಹಂಬಲಿಸಿ ಮಕ್ಕಳಿಗೆ ತೆಕ್ಕಿಗೆ ಹಾಕೊಂಡು ಬಡದ ಅಳತಾರ ತಾಯಿ ತಂದಿ.
ಏನತ್ತ?
ನಾವು ಗಂಜಿ ಕುಡಿದು ಜೋಪಾನ ಮಾಡಿ ನಿಮಗ ಆಸ್ತಿ ಮಾಡಿ ಇಟ್ಟಿದ್ದೆವು, ಒಳ್ಳೆ ವರ ತೆಗೆದು ಲಗ್ನ ಮಾಡಿದೆವು,
ಯಾಕೆ ಜಗಳ ಆಡತ್ತೀರೋ ತಮ್ಗಳ?
ಸಂಸಾರ ಮಾಡ್ಕೊಂತಿರ್ಲಿ ಅಂತ ಹೇಳಿ ನಾವು ಹೊಲದೊಳಗ ಆಸ್ತಿ ಮಾಡಿ ನಾವು ದುಡ್ಕೋತಿದ್ದೆವು ತಮ್ಮ.
ಹ,
ನಮಗ್ ಒಂದು ತುತ್ತ ಅನ್ನ ಹಾಕದ್ ಬೇಡ, ಹೆಂಡ್ರು ಮಕ್ಕಳು ನೀವು ಚಂದಾಗಿರ್ರಿ ಅಂತ ಹೇಳಿ ತಾಯಿ ತಂದಿ ತಿಳಿಸಿ ಹೇಳ್ತಾರ.
ಅವಾಗ ಏನಂದ್ರಿ ಇವ್ರು ಇಬ್ರು ಮಕ್ಕಳು?
ತಾಯಿ ತಂದಿ ಮಾತು ಕೇಳಿಲ್ಲ, ಕಾಕ ಬಾಬಾಗಳ ಮಾತು ಕೇಳಿಲ್ಲ, ಊರ್ಲ ಕುಲಕರ್ಣಿ ಅವ್ರ ಮಾತು ಕೇಳಿಲ್ಲ.
ಊರ್ ಹಿರಿಯರ ಮಾತು ಕೇಳಿಲ್ಲ.
ಅಣ್ಣನ ಆಸ್ತಿ ಅಣ್ಣ, ತಮ್ಮನ ಆಸ್ತಿ ತಮ್ಮ ಪಾಲ ಮಾಡ್ಕೊಂಡ್ರು. ಒಂದೇ ಒಂದು ಸೂಜಿ ಉಳಿದಿತ್ತು.
ಹೌದ್,
ಅವಾಗ ಏನಂದಿ ನೀನು?
ಸೂಜಿ ಮುರಿದು ಪಾಲ ಕೊಡ್ಬೇಕಂದೇವ.
ಒಂದು ಸೂಜಿದ್ರು ಮುರಿದು ಪಾಲ ಬೇಕಂತ ಹೇಳಿ ಊರ ಅಣ್ಣತಮ್ಮರ ಮನ್ಲಿ ಕೇಳ್ತಿದ್ದಿ.
ಹೌದ್
ಆ ಮುರಿದು ಸೂಜಿ ಪಾಲ ತಗೊಂಡು ಇದನ್ನೆಲ್ಲ ಯಾರ ಕಾಲಾಗ ಮಾಡ್ದಿ?
ಹೌದ್, ಹೆಂಡ್ರು ಮಕ್ಕಳ ಕಾಲ ಅಂದೇವ.
ಹೆಂಡ್ರಂದ್ರೆ ಯಾರು? ನಿನ್ನ ಮಕ್ಕಳು.
ಮಾನ್ಯ.
ನಿನ್ನಗಾಗಿ ಬಂದಿರುವಂತ ನಿನ್ನ ಹೆಂಡತಿಗೋಸ್ಕರ ನಾ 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 ಹಮ್ಮ ತುಂಬಿತ್ತು.
ಹೌದ್
ಹೊಲ ನಂದು, ಮನಿ ನಂದು, ಹೆಂಡ್ರ ನಂದು, ಮಕ್ಕಳು ನಂದು, ಸಂಸಾರ ನಂದು ಅನ್ನಂತದ ನಾನಂತ ಹಮ್ಮು ತುಂಬಿತ್ತು.
ಹೌದ್ ಹೌದ್
ತಾಯಿ ತಂದಿ ಅಣ್ಣತಮ್ಮರು ಮಾರಿ ನೋಡ್ಲಿಲ್ಲ.
ಹೌದ್.
ಆ ಹೆಂಡ್ರ ಮಕ್ಕಳು ಎಲ್ಲಿ ತನ ಬಂದ್ರು?
ಎಲ್ಲಿ ತನ ಬರ್ತಾರವ?
ನಿನ್ನ ಸಂಗಟ ಏನ್ರ ಬಂದ್ರೇನು?
ಬರುದಿಲ್ಲವ.
ಬರಲಿಲ್ಲ.
ಹೌದ್,
ಎಲ್ಲಿಗೆ ಬರ್ತಾರ ಹೇಳ್ತೀನಿ ಕೇಳ.
ಹೇಳುವ.
ನೀ ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳತಾರ ಸುಳ್ಳ ಛಾನಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳತಾರ ಸುಳ್ಳ ಛಾನಿಕ, ಅಳತಾರ ಸುಳ್ಳ ಛಾನಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಛಾನಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳತಾರ ಸುಳ್ಳ ಛಾನಿಕ. ಸತ್ತ ಮ್ಯಾಲ ಹೆಣಕ ಹೆಂಡ್ರ ಮಕ್ಕಳ ಅಳತಾರ ಸುಳ್ಳ ಛಾನಿಕ, ಅಳತಾರ ಸುಳ್ಳ ಛಾನಿಕ. ತಿಳ್ಕೋರ ನಿನ್ನೊಳಗೆ ನಾಜೂಕ. ಅಳತಾರ ಸುಳ್ಳ ಛಾನಿಕ, ತಿಳ್ಕೋರ ನಿನ್ನೊಳಗೆ ನಾಜೂಕ.
ಮುತ್ಯಾನ ದರ್ಶನಕ. ಭಕ್ತರ ಉದ್ಧಾರಕ ಅಮೋಗಿ ಇಳದನಪ್ಪ ಭವಕ. ಭಕ್ತರ ಉದ್ಧಾರಕ ಅಮ ಸಿದ್ಧ ಇಳದನಪ್ಪ ಭವಕ, ಇಳದನಪ್ಪ ಭವಕ. ಇರ್ತಾರ ಮುಮ್ಮೆಟ್ಟಿ ಗುಡ್ಡಾಕ, ಇಳದನಪ್ಪ ಭವಕ. ಇರ್ತಾರ ಮುಮ್ಮೆಟ್ಟಿ ಗುಡ್ಡಾಕ. ಹೋಗೋಣ ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಾಕ. ಭಕ್ತರ ಉದ್ಧಾರಕ ಅಮೋಗಿ ಇಳದನಪ್ಪ ಭವಕ. ಭಕ್ತರ ಉದ್ಧಾರಕ ಅಮ ಸಿದ್ಧ ಇಳದನಪ್ಪ ಭವಕ, ಇಳದನಪ್ಪ ಭವಕ. ಇರ್ತಾರ ಮುಮ್ಮೆಟ್ಟಿ ಗುಡ್ಡಾಕ, ಇಳದನಪ್ಪ ಭವಕ. ಇರ್ತಾರ ಮುಮ್ಮೆಟ್ಟಿ ಗುಡ್ಡಾಕ. ಮಾಡಿ ಜಾಮ ಝಳಕ ಭಕ್ತಿಲೆ ಹೋಗೋಣ ತಡೆಯಾಕ. ಮಾಡಿ ಜಾಮ ಝಳಕ ಭಕ್ತಿಲೆ ಹೋಗೋಣ ತಡೆಯಾಕ, ಹೋಗೋಣ ತಡೆಯಾಕ. ಸುಡ್ತಾರ ಮಾಡಿದ ಕರ್ಮಾಕ, ಹೋಗೋಣ ತಡೆಯಾಕ. ಸುಡ್ತಾನ ಮಾಡಿದ ಕರ್ಮಾಕ. ಮಾಡಿ ಜಾಮ ಝಳಕ ಭಕ್ತಿಲೆ ಹೋಗೋಣ ತಡೆಯಾಕ. ಮಾಡಿ ಜಾಮ ಝಳಕ ಭಕ್ತಿಲೆ ಹೋಗೋಣ ತಡೆಯಾಕ, ಹೋಗೋಣ ತಡೆಯಾಕ. ಸುಡ್ತಾರ ಮಾಡಿದ ಕರ್ಮಾಕ, ಹೋಗೋಣ ತಡೆಯಾಕ. ಸುಡ್ತಾನ ಮಾಡಿದ ಕರ್ಮಾಕ.
ಕೋಳೂರಿಗೂರ ಖಡಕ ಅಮಸಿದ್ದ ನಂದನೂರ ನಡಕ. ಕೋಳೂರಿಗೂರ ಖಡಕ ಅಮಸಿದ್ದ ನಂದನೂರ ನಡಕ, ನಂದನೂರ ನಡಕ ಒಲತನ ಶಿವನ ಮಸರ ಗುಣಕ. ನಂದನೂರ ನಡಕ ಒಲತನ ಶಿವನ ಮಸರ ಗುಣಕ.
ಮುತ್ತೆಯ ಮಾತಾರಕ ಹೋದ ನಮ್ಮ ದಾಟಿಗೋಟಾಕ. ಮುತ್ತೆಯ ಮಾತಾರಕ ಹೋದ ನಮ್ಮ ದಾಟಿಗೋಟಾಕ. ಮುತ್ತೆಯ
ಕೋಳೂರಿಗೂರ ಖಡಕ ಅಮಸಿದ್ದ ನಂದನೂರ ನಡಕ. ಕೋಳೂರಿಗೂರ ಖಡಕ ಅಮಸಿದ್ದ ನಂದನೂರ ನಡಕ, ನಂದನೂರ ನಡಕ ಒಲತನ ಶಿವನ ಮಸರ ಗುಣಕ. ನಂದನೂರ ನಡಕ ಒಲತನ ಶಿವನ ಮಸರ ಗುಣಕ.
ಮುತ್ತೆಯ ಮಾತಾರಕ ಹೋದ ನಮ್ಮ ಮಾತುಗೋಟಾಕ. ಮುತ್ತೆಯ ಮಾತಾರಕ ಹೋದ ನಮ್ಮ ಮಾತುಗೋಟಾಕ.
ಒಮ್ಮೆ ಹೋಗನ.
ಉದ್ಯಾನ ದರ್ಶನಕ.